ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಯಾರೆಲ್ಲ for the very first time ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ನೋಡ್ತಾ ಇದ್ದೀರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಒಂದು ಗುಡ್ ನ್ಯೂಸ್ ಇದೆ. ಸೊ ನಾನು ಜಾಸ್ತಿ ಯಾವುದನ್ನು ಎಲಾಬ್ರೇಟ್ ಮಾಡಲಿಕ್ಕೆ ಹೋಗಲ್ಲ, ನೇರವಾಗಿ ವಿಚಾರಕ್ಕೆ ಬರೋಣ ಈಗ. So let's begins from the very first paragraph, ಇಲ್ಲ ಹೆಡ್ಡಿಂಗಿಂದಲೇ ಸ್ಟಾರ್ಟ್ ಮಾಡೋಣ ಈಗ. ಸರ್ಕಾರಿ ನೌಕರರ ವೇತನ 51,000 ರುಗೆ ಸಾಧ್ಯತೆ ಅಂದರೆ ಹೆಚ್ಚಳ ಆಗಲಿಕ್ಕೆ 51,000 ಗೌರ್ಮೆಂಟ್ ಎಂಪ್ಲಾಯೀಸು ಒಂದು ಮೂಲ ವೇತನ ಅಂತ ಏನಿದೆ ಅದು ಅಷ್ಟಿಗೆ ನಿಂತ್ಕೊಳ್ಳಿಕ್ಕೆ ಈಗ ಅವಕಾಶಗಳಿದೆ ಅಂತ ಸಾಧ್ಯತೆ ಇದೆ. ಯಾವಾಗ ಅನ್ನೋ ಪ್ರಶ್ನೆ ಇದೆ. ಇದಕ್ಕೆ ಸಂಬಂಧಪಟ್ಟಾಗೆ ಒಂದಷ್ಟು ವರದಿಗಳಾಗಿರುವಂಥದ್ದು ಈಗ ನೋಡೋಣ ಈಗ. ಸೊ 8th pay commission ಅದು ಸರ್ಕಾರಿ ನೌಕರರಿಗೆ ದೊಡ್ಡ ಖುಷಿ ಸುದ್ದಿ ಇಲ್ಲಿದೆ. ಕನಿಷ್ಠ ಮೂಲ ವೇತನ 51,000 ರು ದಾಟುವ ಸಾಧ್ಯತೆ ದಟ್ಟವಾಗಿದೆ. ಪಿಂಚಣಿಯೂ ಕೂಡ 25,740 ರೂಪಾಯಿಗೆ ಹೆಚ್ಚಳವಾಗಲಿದೆ. ಸೊ ಹೀಗೆಲ್ಲ ಒಂದಷ್ಟು ವರದಿಗಳಾಗ್ತಾ ಇದೆ ಈಗ. ಸರ್ಕಾರಿ ನೌಕರರಿಗೆ ಮೋದಿ ಸರ್ಕಾರ ಸಿಹಿ ಸುದ್ದಿಯನ್ನು ನೀಡುವ ಸುದ್ದಿ ಹಬ್ಬಿದೆ ಅಂತ. ಸೊ ನೋಡಬೇಕು, ಇದು ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಸಂಬಂಧಪಟ್ಟಿದ್ದ ಅನ್ನೋದು ಎಲ್ಲ ಬರುತ್ತೆ ಈಗ ನಿಮಗೆ ಮುಂದಿನ ಹಂತ ದಿನಗಳಲ್ಲಿ ಅದ್ರ ಬಗ್ಗೆ ಎಲ್ಲವೂ ಗೊತ್ತಾಗುತ್ತೆ ಈಗ. ಸೊ ಇದಕ್ಕೆ ಸಂಬಂಧಪಟ್ಟಂಥ ಮತ್ತಷ್ಟು ಅಪ್ಡೇಟ್ಸ್ ಇದೆ, ಕ್ಲಿಯರ್ ಕಟ್ಟಾಗಿ ಎಲ್ಲವನ್ನು ಹೇಳಿದ್ದಾರೆ. ನೋಡೋಣ ಒಂದೊಂದು ಕಡೆಯಿಂದ ಈಗ. ಕನಿಷ್ಠ ಮೂಲ ಸಂಬಳವು ಬಹುತೇಕ 3 ಪಟ್ಟು ಹೆಚ್ಚಾಗುವ ಸಾಧ್ಯತೆ ಇದೆ. ಈಗ ಸರ್ಕಾರಕ್ಕೆ ಮೋದಿ ಸರ್ಕಾರದ ಬಂಪರ್ ಗಿಫ್ಟ್ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಅಂದರೆ is I think belongs to central government ವ್ಯಾಪ್ತಿ ಬರ್ತಕ್ಕಂಥ ಎಂಪ್ಲಾಯೀಸ್ಗೆ ಅನ್ಸುತ್ತೆ ಇದು. 8ನೇ ವೇತನ ಆಯೋಗದಿಂದ ಫಿಟ್ಮೆಂಟ್ ಫ್ಯಾಕ್ಟರ್ ಹೆಚ್ಚಳವಾಗುವ ಸಾಧ್ಯತೆ ಇದೆ ಎಂದು ತಿಳಿದು ಬಂದಿದೆ. ಈಗ 18,000 ರು ಇರುವ ನೌಕರರ ವೇತನ, ಸೊ ಯಾರೆಲ್ಲ ಎಂಪ್ಲಾಯೀಸ್ಗೆ 18,000 ಪರ್ ಮಂತ್ ಪೇ ಸ್ಕೇಲ್ ಇದೆ ಅವರ ಒಂದು ಸ್ಯಾಲ್ರಿ ಕನಿಷ್ಠ 51,000 ರುಗಿಂತಲೂ ಹೆಚ್ಚಳವಾಗುವ ನಿರೀಕ್ಷೆ ಇದೆ. As per 8th pay commission ಬಂದರೆ ಈಗ ನೋಡಿ ಇಲ್ಲೇ ಕೊಟ್ಟಿದ್ರಲ್ಲ ಈಗ ಕೇಂದ್ರ ಸರ್ಕಾರಿ ನೌಕರರು 8ನೇ ವೇತನ ಆಯೋಗದ ಅಧಿಕೃತ ಘೋಷಣೆಗೆ ಕಾಯ್ತಾ ಇದ್ದಾರೆ ಅಂತ. ಸೊ ಇವಾಗೆಲ್ಲ ಹೇಗೆ 7th pay ಕಮಿಷನ್ಗೆ ಸಾಕಷ್ಟು ಪ್ರತಿಭಟನೆಗಳಾಯಿತು, ಹೋರಾಟಗಳಾಯಿತು, ಆ ಪೇ ಸ್ಕೇಲ್ ಜಾಸ್ತಿ ಮಾಡಿ ಇನ್ಕ್ರೀಸ್ ಮಾಡಿ ಅಂತ. ಯಾಕೆಂದರೆ ಕಾಂಗ್ರೆಸ್ ಗೌರ್ಮೆಂಟು ಇನಿಷಿಯಲ್ ಟೈಮಲ್ಲಿ ಅದು ಅವರೇ ಹೇಳಿದರು ತಮ್ಮ ಇದರಲ್ಲಿ, ಯಾಕೆಂದರೆ ನಾವು ಅಧಿಕಾರಕ್ಕೆ ಬಂದರೆ ಅದನ್ನು ನಾವು 7th pay commission ಮಾಡ್ತೀವಿ ಅಂತ. ಹಾಗೆ ಈಗ 8th pay commission it is belongs to central government employees. ಈ ಮಧ್ಯೆ ಕೇಂದ್ರ ಸರ್ಕಾರಿ ನೌಕರರ ಕನಿಷ್ಠ ವೇತನದಲ್ಲಿ 186% ಹೆಚ್ಚಳ ಕಾಣುವ ನಿರೀಕ್ಷೆ ಇದೆ ಎಂದು ವರದಿಯಾಗಿದೆ. ಈಗ ಬರ್ತಾ ಇರುತ್ತೆ ಸುದ್ದಿಗಳಿಗೆ ಸಂಬಂಧಪಟ್ಟಾಗೆ. ಈಗ ಕೇಂದ್ರ ಸರ್ಕಾರಿ ನೌಕರರು ಪ್ರಸ್ತುತ 7ನೇ ವೇತನ ಆಯೋಗದ ಅಡಿಯಲ್ಲಿ ತಿಂಗಳಿಗೆ ಕನಿಷ್ಠ 18,000 ರು ಮೂಲ ವೇತನ ಪಡೆಯುತ್ತಿದ್ದಾರೆ. ಈಗ ಯಾರು ಕೇಂದ್ರ ಸರ್ಕಾರಿ ನೌಕರರು present pay scale as per 7th pay commission ಅಂಡರಲ್ಲಿ ಅವರು 18,000 ಆಫ್ ಪೇ ಸ್ಕೇಲ್ ಪಡಿತಾ ಇರೋದು, ಈಗ ಮೂಲ ವೇತನ ಪಡಿತಾ ಇದ್ದಾರೆ. ಇದೀಗ 6ನೇ ವೇತನ ಆಯೋಗದ 7,000 ರೂನಿಂದ ಹೆಚ್ಚಿಸಲಾಗುತ್ತದೆ. ಸರಿಸುಮಾರು 3 ಪಟ್ಟು ವೇತನ ಹೆಚ್ಚಿಸಬಹುದು. 3 ಪಟ್ಟು ಅಂದರೆ ಅದೇ ಹೇಳಿದ್ನಲ್ಲ ಆವಾಗಲೇ, 18,000 ಇರೋರಿಗೆ ಅಪ್ ಟು 50,000ವರೆಗೂ ಪೇ ಸ್ಕೇಲ್ ಜಾಸ್ತಿ ಆಗ್ತಕ್ಕಂಥ ಒಂದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಬಜೆಟ್ನಲ್ಲಿ ಕೇಂದ್ರ ಸರ್ಕಾರ ಅನುಮತಿ ಅಂತ ಇದೆ ಅಲ್ಲಿ ನೋಡೋಣ ಏನಿದೆ ಅಂತ, ಏನು ಹೇಳಿದ್ದಾರೆ ಅಂತ, ಏನು ಹೇಳ್ಬೋದು ಅಂತ. ಇದು ಕೇಂದ್ರ ಸರ್ಕಾರ ಮುಂದಿನ ವರ್ಷ ಬಜೆಟ್ನಲ್ಲಿ ಇದಕ್ಕೆ ಅನುಮತಿ ನೀಡುವ ಸಾಧ್ಯತೆಗಳಿವೆ ಎಂದು ವರದಿಯಾಗಿದೆ. 7ನೇ ವೇತನ ಆಯೋಗದ ಶಿಫಾರಸ್ಸಿನ ಪ್ರಕಾರ ಕೇಂದ್ರ ಸರ್ಕಾರಿ ನೌಕರರ ಕನಿಷ್ಠ ವೇತನ 18,000 ರು ಇದೆ.
ಪ್ರಸ್ತುತ ಫಿಟ್ಮೆಂಟ್ ಫ್ಯಾಕ್ಟರನ್ನು ಹೆಚ್ಚಳ ಮಾಡಲು ನಿರ್ಧರಿಸಲಾಗಿದೆ. ಸದ್ಯ 2.57 ಇರತಕ್ಕಂಥ ಇದನ್ನು ಯಾವುದನ್ನ ಫಿಟ್ಮೆಂಟ್ ಫ್ಯಾಕ್ಟ್ರಿಯನ್ನು 2.86ಗೆ ಹೆಚ್ಚಳ ಮಾಡಲು ಶಿಫಾರಸು ಮಾಡಲಾಗಿದೆ. ಇದಲ್ಲದೆ ಪಿಂಚಣಿಯೂ ಸಹ 9,000 ರೂಗಳಿಂದ 25,740 ರುಗೆ ಹೆಚ್ಚಳ ಆಗ್ತಕ್ಕಂಥ ಸಾಧ್ಯತೆ ಇದೆ ಅಂತಕ್ಕಂಥದ್ದು ಇಲ್ಲಿ ವರದಿ ಆಗ್ತಾ ಇದೆ. ಬಜೆಟ್ನಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅವರು ಈಗ ಡಿಕ್ಲೇರ್ ಮಾಡ್ತಾರೆ ಅಂತಕ್ಕಂಥದ್ದು ವರದಿಗಳು ಬರ್ತಾ ಇದೆ ಸಂಬಂಧಪಟ್ಟಂಗೆ. ನೆಕ್ಸ್ಟ್ ಇಯರ್, ಈಗ ನೆಕ್ಸ್ಟ್ ಇಯರ್ ಅಂದರೆ ಸೊ ವಿತಿನ್ ಫ್ಯೂ ಮಂತ್ಸ್, ಈಗ ನವೆಂಬರ್ಲಿದ್ದೀವಿ, ಡಿಸೆಂಬರ್ ಹೋಯಿತು ಅಂದರೆ ಸೊ ನಾವು 2025ಗೆ ಕಾಲಿಡ್ತೀವಿ ವಿತಿನ್ ಫ್ಯೂ ಡೇಸಲ್ಲಿ. ಸೊ ನೆಕ್ಸ್ಟು ಕನಿಷ್ಠ ಮೂಲ ವೇತನ 51,000 ರು ಅಂತ ಇದೆ. ಅಂದರೆ 8th pay commission ಆದರೆ ಅಷ್ಟಾಗುತ್ತೆ ಅಂತ. ವರದಿಯ ಪ್ರಕಾರ ಕೇಂದ್ರ ಸರ್ಕಾರಿ ನೌಕರರ ಕನಿಷ್ಠ ಮೂಲ ವೇತನ 51,000 ರು ದಾಟುವ ಸಾಧ್ಯತೆ ಇದೆ. ಮೊದಲೇ ಹೇಳಿದಂತೆ 7ನೇ ವೇತನ ಆಯೋಗದಲ್ಲಿ ಈ ಫಿಟ್ಮೆಂಟ್ ಫ್ಯಾಕ್ಟರ್ 2.57 ಇದೆ. ಮುಂದೆ ಫಿಟ್ಮೆಂಟ್ ಫ್ಯಾಕ್ಟರ್ 2.86ಕ್ಕೆ ಹೆಚ್ಚಳ ಆಗ್ತಕ್ಕಂಥ ಸುಳಿವು ಸಿಕ್ಕಿದೆ. ಒಂದು ವೇಳೆ ಇದು ನಿಜ ಆದರೆ, ಇನ್ ಕೇಸ್ ಎಲ್ಲವೂ ಸರಿಯಾದರೆ, ಅಂದ್ಕೊಂಡಂಗೆ ಅವರು ಡಿಕ್ಲೇರ್ ಮಾಡಿದ್ರೆ ಫಿಟ್ಮೆಂಟ್ ಫ್ಯಾಕ್ಟರ್ 2.86ಕ್ಕೆ ಹೆಚ್ಚಿಸಿದ್ದಲ್ಲಿ ಕನಿಷ್ಠ ವೇತನ ಶೇಕಡ 186ರಷ್ಟು ಏರಿಕೆಯಾಗಲಿದೆ. ಆಗೆಷ್ಟಾಗುತ್ತೆ? 18,000 ಇರತಕ್ಕಂಥ ಕನಿಷ್ಠ ಮೂಲ ವೇತನ 51,480 ರು ತನಕ ಹೆಚ್ಚಳ ಆಗ್ತಾಗಿದೆ ಅಂತಕ್ಕಂಥದ್ದು ಇದು ಒಂದು ವರದಿಯನ್ನು ಕೊಟ್ಟಿರುವಂಥದ್ದು ಇಲ್ಲಿ. So next 8th pay commission ಅಂದರೆ 8ನೇ ವೇತನ ಆಯೋಗ ರಚನೆ ಯಾವಾಗ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಇದೆ, ಯಾವಾಗ ಮಾಡ್ಬೋದು ಅಂತ. 6ನೇ ವೇತನ ಆಯೋಗದಲ್ಲಿ ಕನಿಷ್ಠ ಮೂಲ ವೇತನ 7,000 ಇತ್ತು ಮುಂಚೆ 6th pay ಕಮಿಷನಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ. ಬಳಿಕ 7th pay commission 2014ರ ಫೆಬ್ರವರಿಯಲ್ಲಿ ರಚನೆ ಆಗುತ್ತೆ. ಅಲ್ಲಿ ಇದು ಕನಿಷ್ಠ ಮೂಲ ವೇತನವನ್ನು 7,000ದಿಂದ 18,000ಕ್ಕೆ ಹೆಚ್ಚಳ ಮಾಡ್ತಾರೆ. ಅಂದರೆ 7,000 ಇದ್ದಿದ್ದು 18,000ಗೆ ಅದು ಇನ್ಕ್ರೀಸ್ ಆಗುತ್ತೆ. ಮತ್ತು 2016 ಜನವರಿ 1ರಿಂದ 7ನೇ ಆಯೋಗದ ಶಿಫಾರಸುಗಳ ಜಾರಿಗೆ ಬಂದಿವೆ. ಸದ್ಯ ಈಗ 8ನೇ ವೇತನ ಆಯೋಗ ರಚನೆಯಾಗುವ ನಿರೀಕ್ಷೆ ಇದೆ. ಸೊ ಕೊನೆಯ ಪ್ಯಾರಾಗ್ರಾಫಲ್ಲಿ ಇಲ್ಲಿ ಹೇಳ್ತಾರೆ, ಕೇಂದ್ರ ಸರ್ಕಾರ 8ನೇ ವೇತನ ಆಯೋಗ ಯಾವಾಗ ರಚನೆ ಬಗ್ಗೆ ಅಧಿಕೃತ ಘೋಷಣೆ ಇನ್ನೂ ಪ್ರಕಟ ಮಾಡಿಲ್ಲ. ಈಗ ನೆಕ್ಸ್ಟ್ ಇಯರ್ ಅದ್ರ ಬಗ್ಗೆ I think ಹೇಳ್ತಕ್ಕಂಥ ಅಥವಾ ಚರ್ಚೆ ಮಾಡ್ತಕ್ಕಂಥ ಸಾಧ್ಯತೆಗಳಿದೆ, ವರದಿಗಳು ವಿವರಗಳು ಬರುತ್ತೆ ಅಂತಕ್ಕಂಥದ್ದು ಈಗ ಬರ್ತಾ ಇದೆ ಈಗ ಅಪ್ಡೇಟ್ಸ್ ಎಲ್ಲ. ಈಗ ಡಿಸೆಂಬರ್ನಲ್ಲಿ ಸಭೆ ನಡೆಯಲಿದ್ದು ಅಲ್ಲಿ 8ನೇ ವೇತನ ಆಯೋಗದ ಬಗ್ಗೆ ಚರ್ಚೆ ಆಗಲಿದೆ. ಮುಂದಿನ 2025-26ರ ಬಜೆಟ್ನಲ್ಲಿ 8ನೇ ವೇತನ ಆಯೋಗದ ಘೋಷಣೆ ಮಾಡ್ತಕ್ಕಂಥ ಸಾಧ್ಯತೆ ಇದೆ ಅಂತಕ್ಕಂಥದ್ದು ಬಹುತೇಕ ವರದಿಗಳು ಬರ್ತಾ ಇದೆ ಸುದ್ದಿಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಕಾದ್ ನೋಡೋಣ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಅಪ್ಡೇಟ್ಸ್ ಬಂದರೂ ಕೂಡ ಸೊ ನಾವು ಕೂಡ ವೇಟ್ ಮಾಡ್ತಾ ಇರ್ತೀವಿ. ಬಂತು ಅಂದರೆ ನಮ್ಮ ಯೂಟ್ಯೂಬ್ ವಾಹಿನಿ ಕಡೆಯಿಂದ ನಿಮಗೆ ಸೊ ಸಾಧ್ಯವಾದಷ್ಟು ಮಾಹಿತಿಯನ್ನು ಕೊಡೋ ಪ್ರಯತ್ನಗಳಂತೂ ಖಂಡಿತವಾಗಲೂ ನಮ್ಮ ಕಡೆಯಿಂದ ಅದು ಆಗ್ತಾ ಇರುತ್ತೆ. ಆಮೇಲೆ ಇನ್ನೊಂದು ಭಾಳ ಪ್ರಮುಖವಾಗಿ ನಿಮಗೆ TETಗೆ ಸಂಬಂಧಪಟ್ಟ ಹಾಗೆ, GPT HSTRಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಯಾವುದೇ ಇನ್ಫಾರ್ಮೇಷನ್ಸ್ ಬೇಕು ಅಂದರೆ, ಮತ್ತು ಫ್ರೀ ಆಫ್ ಕಾಸ್ಟಲ್ಲಿ TETಯ ಕೆಲವೊಂದು ಪ್ರೀವಿಯಸ್ ಕ್ವಶನ್ ಪೇಪರ್ಸ್ ಬಿಡಿಸಿರುವಂಥದ್ದು, HSTR previous question paper ಬಿಡಿಸಿರ್ತಕ್ಕಂಥ videos ಬೇಕು ಅಂದರೆ ಈ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸ್ ಕ್ಲಿಕ್ ಮಾಡಿ, ಅಲ್ಲಿ ನಿಮಗೆ ಎಲ್ಲ ಲಿಂಕ್ಸ್ ಅವೈಲೇಬಲ್ ಇದೆ. ಟೆಲಿಗ್ರಾಮ್ ಲಿಂಕ್ಸ್ ಇದೆ, ವಾಟ್ಸಾಪ್ ಲಿಂಕ್ಸ್ ಇದೆ. ನಿಮಗೆ ಅಲ್ಲಿ ಫ್ರೀ ಆಫ್ ಕಾಸ್ಟಲ್ಲಿ ನೀವು ವಾಚ್ ಮಾಡ್ಬೋದು. ಯಾವುದೇ ಅಲ್ಲಿ ನಾವು ಅಮೌಂಟನ್ನು ನಿರೀಕ್ಷೆ ಮಾಡಿಲ್ಲ ಅಲ್ಲಿ. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ. ಸೊ ಹೀಗೇ ನಮ್ಮ ಯೂಟ್ಯೂಬ್ ವಾಹಿನಿಗೆ ನಿಮ್ಮ ಕೋಪ್ರೇಷನಲ್ಲಿ. Thank you so much.